ಶ್ರೀ ಗೋಂದಾವಲೇಕರ ಮಹಾರಾಜ್, ಅಧ್ಯಾಯ ಹದಿಮೂರು, ಮಹಾಸಮಾಧಿ. ಇಸವಿ ಸಾವಿರದ ಒಂಬೈನೂರ ಹನ್ನೆರಡು ನವೆಂಬರಲ್ಲಿ ಮಹಾರಾಜರು ಗೋಂದಾವಲಿಗೆ ಬಂದರು. ಹೊರಗಿನಿಂದ ನೋಡಲಿಕ್ಕೆ ಅವರ ಎಲ್ಲ ವ್ಯಾಪಾರಗಳು ಮೊದಲಿನಂತೆ ನಡೆದಂತೆ ಕಾಣುತ್ತಿದ್ದವು. ಆದರೆ ಅವರ ಪ್ರಕೃತಿಯು ಬಹಳ ಕ್ಷೀಣವಾಗುತ್ತಾ ನಡೆದಿತ್ತು. ಯಾವಾಗಲಾದರೂ ನಡು ನಡುವೆ ಕಂಡುಬರುವ ಅವರ ಕಾಲಿನ ಬಾವು ಈಗ ಹಗಲೆಲ್ಲ ಕಂಡುಬರುತ್ತಿತ್ತು. ಭಜನೆ, ನಾಮಸ್ಮರಣೆ, ಹಾಸ್ಯ, ವಿನೋದ ಮೊದಲಾದವುಗಳು ಎಂದಿನಂತೆ ಆನಂದದಿಂದ ಸಾಗಿದ್ದವು. ಈ ಸುಮಾರಿಗೆ ದೂರ ದೂರದಿಂದ ಜನರು ದರ್ಶನಕ್ಕೆ ಬರುತ್ತಿದ್ದರು. ದಿನವೂ ಹತ್ತು ಹದಿನೈದು ಗಾಡಿಗಳ ತುಂಬ ಜನರು ಬರಬೇಕು. ಯಾವಾಗಲೂ ಐದು ನೂರು ಜನರು ಇರಬೇಕು. ಸ್ಥಳದ ಅಭಾವವಾದ್ದರಿಂದ ಹೊಸ ಕಟ್ಟಡಗಳ ಕಾರ್ಯ ಆರಂಭವಾಯಿತು. ಐವತ್ತು ಕೂಲಿಕಾರರು ಕೆಲಸ ಮಾಡ ಹತ್ತಿದರು. ಹೊಸ ಬಾವಿಗಳನ್ನು ಕಡಿಸಿದರು. ಹಳ್ಳದಲ್ಲಿ ಘಾಟ ಕಟ್ಟಿಸಿದರು. ಪಂಢರಪುರದ ಒಬ್ಬ ಜ್ಯೋತಿಷಿಯು ಮಹಾರಾಜರ ಕುಂಡಲಿಯನ್ನು ನೋಡಿ, ಮಹಾರಾಜ, ನಿಮಗೆ ಈಗ ಸಾಡೆ ಸಾತಿ ಇದೆ ಎಂದನು. ಅದಕ್ಕೆ ಮಹಾರಾಜರು ಅಂದರು, ಇರಲಿ ಬಿಡಿರಿ, ಅದು ತನ್ನ ಮಾರ್ಗದಲ್ಲಿ ನಡೆಯುತ್ತದೆ. ಶನಿಯು ದೇವರ ಫೌಜದಾರನು ಎಂದು ಶನಿಯ ವರ್ಣನೆ ಮಾಡಿ ಜನರ ಉಪಯೋಗಕ್ಕಾಗಿ ಧರ್ಮಶಾಲೆಯ ಹತ್ತಿರ ಶನಿಯ ಮಂದಿರವನ್ನು ಕಟ್ಟಿಸಿದರು. ಮಹಾರಾಜರು ತಮ್ಮ ಪಿತ್ರಾರ್ಜಿತ ಆಸ್ತಿಯನ್ನು ವಾರಸಾ ಹಕ್ಕಿನಂತೆ ಅಣ್ಣ ತಮ್ಮಂದಿರಿಗೆ ಬಿಟ್ಟುಕೊಟ್ಟರು. ಕೆಲವು ಜಮೀನುಗಳನ್ನು ಖರೀದಿ ಮಾಡಿ ಮಂದಿರಕ್ಕೆ ಒಪ್ಪಿಸಿದರು. ಒಂದು ಮೃತ್ಯು ಪತ್ರವನ್ನು ಮಾಡಿ ಎಲ್ಲ ಮಂದಿರಗಳ ಒಂದು ಸಂಸ್ಥಾನವನ್ನು ಮಾಡಿ ಪಂಚರನ್ನು ನಿಯಮಿಸಿದರು. ಅವರಿಗೆ ಎಲ್ಲ ವ್ಯವಸ್ಥೆಯನ್ನು ಒಪ್ಪಿಸಿಕೊಟ್ಟರು. ಬಂದು ಹೋಗುವವರಿಗೆ ಬಕ್ಕರಿ ಕೊಡಬೇಕು ಹಾಗೂ ನಾಮಸ್ಮರಣೆ ಮಾಡಲು ಹಚ್ಚಬೇಕು ಎಂದು ಹೇಳಿಟ್ಟರು. ದರ್ಶನಕ್ಕೆ ಬಂದವರಿಗೆ, ನಾನು ಇನ್ನೂ ನೈಮಿಷಾರಣ್ಯಕ್ಕೆ ಹೋಗುವವನಿದ್ದೇನೆ, ನಾನು ಹೇಳಿದ ನಾಮವನ್ನು ಮರೆಯಬೇಡಿರಿ, ಅಷ್ಟರಲ್ಲಿಯೇ ನಿಮ್ಮ ಕಲ್ಯಾಣವಿದೆ ಎಂದು ಹೇಳಿ ಕಳಿಸುತ್ತಿದ್ದರು. ಮಹಾರಾಜರ ಕೃಪಾಛತ್ರದಲ್ಲಿ ಸುಖವಾಗಿ ಇದ್ದವರಿಗೆ ಅವರು ಹೇಳುತ್ತಿದ್ದರು, ನೋಡಿರಿ, ನಾನು ಹಕ್ಕಿಯಂತೆ ಯಾವಾಗ ಹಾರಿ ಹೋಗುವೆನೆಂಬ ನಿಯಮವಿಲ್ಲ, ನಾಮಕ್ಕೆ ಹತ್ತಿರಿ. ಹೀಗೆ ಮಹಾರಾಜರು ತಮ್ಮ ನಿರ್ಯಾಣದ ಮುನ್ನ ಸೂಚನೆಯನ್ನು ಕೊಡುತ್ತಲಿದ್ದರು. ಇಸವಿ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಮಹಾರಾಜರು ರಾಮನವಮಿಯ ಉತ್ಸವವನ್ನು ದೊಡ್ಡ ಪ್ರಮಾಣದಿಂದ ಜರುಗಿಸಿದರು. ಅದೇ ಅವರು ಮಾಡಿದ ಕೊನೆಯ ಉತ್ಸವವು. ಮಹಾರಾಜರು ತಮ್ಮ ಶಿಷ್ಯರಿಗೆಲ್ಲ ಪತ್ರ ಬರೆದು ಕರೆಸಿಕೊಂಡರು. ಪ್ರತಿಯೊಂದು ಪತ್ರದಲ್ಲಿ ಸಾಮಾನ್ಯವಾಗಿ ನಾನು ಕದಾಚಿತ್ ನೈಮಿಷಾರಣ್ಯಕ್ಕೆ ಹೋಗಬಹುದು, ಆದ್ದರಿಂದ ಒಮ್ಮೆ ಭೇಟಿಯಾಗಬೇಕೆಂದು ಅನ್ನಿಸುತ್ತಿದೆ ಹೀಗೆ ಬರೆದಿದ್ದರು. ಉತ್ಸವವು ಹತ್ತು ದಿವಸ ನಡೆಯಿತು. ಸುಮಾರು ಐದು ಸಾವಿರ ಜನರು ಕೂಡಿದ್ದರು. ಮಹಾರಾಜರು ಬಂದವರಿಗೆಲ್ಲ ಅವರ ಬೆನ್ನ ಮೇಲೆ ಕೈಯಾಡಿಸಿ ಅತ್ಯಂತ ವಾತ್ಸಲ್ಯದಿಂದ, ಮಗು, ಭಗವಂತನು ನಿಮ್ಮನ್ನು ಪ್ರಪಂಚದಲ್ಲಿ ಯಾವ ಸ್ಥಿತಿಯಲ್ಲಿ ಇಟ್ಟಿರುವನೋ ಅದರಲ್ಲಿಯೇ ಸಮಾಧಾನವನ್ನು ಹಚ್ಚಿಕೊಂಡು ಇರಬೇಕು. ನಾಮವನ್ನು ಮಾತ್ರ ಮರೆಯಬೇಡಿರಿ.
ಯಾರು ನಾಮವನ್ನು ತೆಗೆದುಕೊಳ್ಳುವರೋ ಅವರ ಹಿಂದೆಯೇ ರಾಮನು ನಿಂತಿರುತ್ತಾನೆ. ನಾಮವನ್ನು ತೆಗೆದುಕೊಳ್ಳುವವರಿಗೆ ರಾಮನು ಕಲ್ಯಾಣ ಮಾಡುತ್ತಾನೆ. ಈ ಮಾತನ್ನು ಕಡೆಯ ತನಕ ಮರೆಯಬೇಡಿರಿ. ರಾಮನವಮಿಯ ಪಾರಣೆಯ ದಿವಸ ಮಹಾರಾಜರು ಊರ ಮಂದಿಗೆ ಊಟಕ್ಕೆ ಹಾಕಿದರು. ಅಂದು ಹತ್ತು ಸಾವಿರ ಜನರ ಊಟವಾಯಿತು. ರಾತ್ರಿ ಪಾಲಖಿಯಲ್ಲಿ ರಾಮರಾಯನ ಮೆರವಣಿಗೆ ಮಾಡಿದರು. ಮೆರವಣಿಗೆಯು ಊರ ತುಂಬ ಆಯಿತು. ಮಹಾರಾಜರು ರಾಮರಾಯನ ಮೇಲೆ ಚವರಿ ಬೀಸುತ್ತಿದ್ದರು. ದಶಮಿಯ ದಿವಸ ಜನರು ಮಹಾರಾಜರಿಗೆ ಅಹೇರು ಕೊಟ್ಟರು. ಕೆಲವರು ಕಫನಿ ಕೊಟ್ಟರು, ಕೆಲವರು ಕುಬಡಿ ಕೊಟ್ಟರು. ಹೀಗೆ ವಸ್ತುಗಳ ರಾಶಿಯೇ ಬಿದ್ದಿತು. ದ್ವಾದಶಿಯ ದಿವಸ ಉತ್ಸವಕ್ಕೆ ಬಂದ ಜನರು ತಿರುಗ ಹತ್ತಿದರು. ಪ್ರತಿಯೊಬ್ಬರಿಗೂ ಏನಾದರೊಂದು ವಸ್ತು ಕೊಟ್ಟು ನನ್ನ ನೆನಪು ಅಂತ ಇದನ್ನು ಇಟ್ಟುಕೊಳ್ಳಿರಿ, ನಾಮ ತೆಗೆದುಕೊಳ್ಳಲು ಮರೆಯಬೇಡಿರಿ ಎಂದು ಕಳಿಸುತ್ತಿದ್ದರು. ಗೋಂದಾವಲಿಯಲ್ಲಿ ಅಪ್ಪ ಎಂಬುವನಿದ್ದನು. ಅವನಿಗೆ ಜನರು ಹುಚ್ಚ ಅಪ್ಪ ಎಂದು ಅನ್ನುತ್ತಿದ್ದರು. ಅವನ ಅಧಿಕಾರ ದೊಡ್ಡದಿತ್ತು. ಅನೇಕ ಸಾರಿ ಅವನು ಮಹಾರಾಜರ ಹತ್ತಿರ ನಿರೂಪಣೆಯನ್ನು ಕೇಳುತ್ತಾ ಕುಳಿತು ನಡುವೆಯೇ, ಅಣ್ಣ, ಎಷ್ಟು ಸರಿಯಾಗಿ ನೀವು ಹೇಳುತ್ತೀರಿ ಎಂದು ಅನ್ನುತ್ತಿದ್ದರು. ಒಂದು ದಿವಸ ಮಧ್ಯಾಹ್ನ ನಾಲ್ಕು ಗಂಟೆಗೆ ವಿಶ್ವನಾಥನು ಹಳ್ಳದಲ್ಲಿ ಸ್ನಾನ ಮಾಡುತ್ತಿರುವಾಗ ಅಪ್ಪ ಅಲ್ಲಿ ಬಂದು, ಏ ವಿಶ್ವನಾಥ, ಗೋಂದಾವಲಿಯ ಸುತ್ತಲೂ ನನಗೆ ಬೆಂಕಿಯು ಕಾಣಹತ್ತಿದೆ. ಅಣ್ಣನು ಇನ್ನು ಬಹುದಿವಸ ಇರುವುದಿಲ್ಲ ಎಂದು ಅಂದನು. ಅಣ್ಣ ಸಾಹೇಬ ಫಾಣೇಕರರು ಬಂದು ಸಂಜೆ ಹೊಲದಲ್ಲಿ ಬಹಿರ್ದೆಸೆಗೆ ಹೋಗಿ ತಿರುಗಿ ಬರುವಾಗ ಅಪ್ಪ ಗಿಡದ ಕೆಳಗೆ ಮಲಗಿದ್ದನು. ಅಣ್ಣ ಸಾಹೇಬರನ್ನು ಕಂಡು, ಅಣ್ಣ, ಇಲ್ಲಿ ಬಹಳ ದಿವಸ ಇರಿ, ಅಣ್ಣನ ನೇಮ ಹೇಳಲು ಬರುವುದಿಲ್ಲ ಎಂದು ಹೇಳಿದನು. ಪಾಣೇಕರರಿಗೆ ಅವನ ಮಾತು ಕೇಳಿ ವಜ್ರಾಘಾತವಾದಂತಾಯಿತು. ಒಂದು ಗುರುವಾರ ಅಪ್ಪ ಸಂತೆಯ ಒಂದು ಮೂಲೆಯಲ್ಲಿ ಕುಳಿತು ನುಡಿದನು, ತೆಗೆದುಕೊಳ್ಳಿ, ಲೂಟಿ ಮಾಡಿರಿ, ಗೋಂದಾವಲಿಯ ಬಜಾರ ಬಂದು ಆಗುವ ಕಾಲ ಬಂದಿದೆ. ಅಪ್ಪನ ಮಾತಿನ ಅರ್ಥ ಎಲ್ಲರಿಗೂ ಆಗುತ್ತಿದ್ದಿಲ್ಲ. ಒಂದು ದಿನ ಮುಂಜಾನೆ ಅಪ್ಪ ಮಂದಿರಕ್ಕೆ ಬಂದನು. ಮಹಾರಾಜರು ಅವನನ್ನು ಹತ್ತಿರ ಕರೆದು ಕೂರಿಸಿಕೊಂಡರು. ಆಗ ಅವನು ಅಂದನು, ಅಣ್ಣ, ನಾನು ಮುಂದೆ ಹೋಗುತ್ತೇನೆ, ಅಪ್ಪಣೆ ಕೊಡು. ಮಹಾರಾಜರು ಅವನಿಗೆ, ಹೋಗು, ಏನೂ ಅಡ್ಡಿಯಿಲ್ಲ, ಆದರೆ ಈ ಹೊತ್ತು ರಾಮನ ಪ್ರಸಾದ ತಿಂದು ಹೋಗು ಎಂದು ಹೇಳಿದರು. ಮಹಾರಾಜರು ಆ ದಿವಸ ಅಪ್ಪನನ್ನು ತಮ್ಮ ಹತ್ತಿರ ಕೂರಿಸಿಕೊಂಡು ಊಟಕ್ಕೆ ಕುಳಿತರು. ಹೋಗುವಾಗ ಅಪ್ಪ ಮಹಾರಾಜರಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿದನು. ಅವನು ಎಂದೂ ಮಹಾರಾಜರಿಗೆ ನಮಸ್ಕಾರ ಮಾಡುತ್ತಿದ್ದಿಲ್ಲ. ಮರುದಿನ ಅಪ್ಪ ನದಿಯ ದಂಡೆಯ ಮೇಲೆ ದೇಹ ಬಿಟ್ಟನು. ಮಹಾರಾಜರ ಕೃತಿಗಳು ಈಗ ಅತ್ಯಂತ ಸೂಚಕವಾಗಿದ್ದವು. ಆದರೆ ಅವರ ಪ್ರಸನ್ನ ಮುದ್ರ, ವಿನೋದ ಮಾಡುವ ಸ್ವಭಾವ ಇವುಗಳ ಮೇಲಿಂದ ತಮ್ಮ ಅಂತ್ಯಕಾಲದ ಬಗ್ಗೆ ಅವರು ಕೊಡುತ್ತಿರುವ ಸೂಚನೆಗಳು ಯಾರ ಮೇಲೂ ವಿಶೇಷ ಪರಿಣಾಮ ಮಾಡಲಿಲ್ಲ.
ದಿನದಿನಕ್ಕೆ ಅವರು ಕ್ಷೀಣವಾಗುತ್ತಾ ನಡೆದಿದ್ದರು. ಒಂದು ದಿನ ರಾತ್ರಿ ಹನ್ನೊಂದರ ಸುಮಾರಿಗೆ ಯಾರು ಎಲ್ಲಿ ಮಲಗಿದ್ದಾರೆ, ಏನು ಹಾಸಿಕೊಂಡಿದ್ದಾರೆ, ಏನು ಹೊತ್ತುಕೊಂಡಿದ್ದಾರೆ ಎಂಬುದನ್ನು ನಿರೀಕ್ಷಿಸಿ ಭಾವು ಸಾಹೇಬ ಕೇತಕರರಿಗೆ ನುಡಿದರು. ಭಾವು ಸಾಹೇಬ, ಎಲ್ಲ ಜನರು ನಾವು ನಿಮ್ಮ ಸೇವೆಗಾಗಿ ಬಂದಿದ್ದೇವೆ ಎನ್ನುತ್ತಾರೆ. ಆದರೆ ನಾನೇ ಇವರ ಸೇವೆ ಮಾಡಬೇಕಾಗುತ್ತದೆ. ಭಗವಂತನ ಸೇವೆಯು ಒಂದು ರೀತಿಯಿಂದ ಸುಲಭ, ಆದರೆ ಗುರುವಿನ ಸೇವೆ ಮಾಡುವುದು ಬಹಳ ಕಠಿಣವಿದೆ. ನಾಥರು ಖರೇ ಗುರು ಸೇವಾ ಮಾಡಿದರು, ಕಲ್ಯಾಣನು ಖರೇ ಗುರುಸೇವೆ ಮಾಡಿದನು. ದೇಹಬುದ್ಧಿಯು ಪೂರ್ಣವಾಗಿ ಹೋಗದೆ ಪೂರ್ಣ ಗುರುಸೇವಾ ಆಗುವುದಿಲ್ಲ. ಗುರುಸೇವೆಯಲ್ಲಿ ದೇಹವನ್ನು ಸವಿಸದೆ ದೇಹಬುದ್ಧಿಯು ನಷ್ಟವಾಗಲಾರದು. ತುಕಾಮಾಯಿಯಂಥ ಸಂತರು ಸಿಗುವುದು ಕಠಿಣ. ಅವರಂಥ ಗುರುಗಳು ಸಿಗುವುದಂತೂ ಬಹಳ ಪುಣ್ಯ ವಿಶೇಷದ ಮಾತು. ಗೋಂದಾವಲಿಯಲ್ಲಿಯ ಈ ಯಾವತ್ತೂ ವ್ಯಾಪವು ಅವರ ಕೃಪೆಯ ಫಲವಾಗಿದೆ. ಅವರು ಪ್ರತ್ಯಕ್ಷ ಪರಮಾತ್ಮ ಸ್ವರೂಪರಾಗಿದ್ದಾರೆಂಬುದರಲ್ಲಿ ಏನೂ ಸಂಶಯವಿಲ್ಲ. ನಾನು ಅವರ ಆಜ್ಞೆಯಂತೆ ನಡೆಯುತ್ತೇನೆ ಅಷ್ಟೇ. ಇಸವಿ ಸಾವಿರದ ಒಂಬೈನೂರ ಹದಿಮೂರರ ಜೂನ್ ತಿಂಗಳಲ್ಲಿ ಮಹಾರಾಜರು ಸಂಗಡ ನೂರು ಜನರನ್ನು ಕರೆದುಕೊಂಡು ಪಂಢರಪುರಕ್ಕೆ ಬಡವೆಯ ಆಗ್ರಹದ ಮೂಲಕ ಹೋದರು. ಆಗ ಮಹಾರಾಜರ ವಾಸ್ತವ್ಯ ಅಲ್ಲಿ ಮೂರು ತಿಂಗಳು ಆಯಿತು. ಕರ್ನಾಟಕದಿಂದ ಬ್ರಹ್ಮಾನಂದರು ಅನೇಕ ಜನರನ್ನು ಕರೆದುಕೊಂಡು ಹೋದರು. ಪ್ರತಿನಿತ್ಯ ಸಾವಿರಾರು ಜನರಿಗೆ ಅನ್ನದಾನ ನಡೆಯುತ್ತಿತ್ತು. ಗುರುಪೌರ್ಣಿಮೆಯ ಉತ್ಸವವು ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಆಗ ಮಹಾರಾಜರು ಎಲ್ಲರನ್ನೂ ಕುರಿತು ಹೇಳಿದರು, ಸಕಲ ದೃಶ್ಯ ವಸ್ತುಗಳು ಕಾಲದ ಸತ್ತಿಯಿಂದ ನಾಶ ಹೊಂದುತ್ತದೆ. ನಮ್ಮ ದೇಹವಾದರೂ ಅದಕ್ಕೆ ಅಪವಾದವಾಗಿ ಉಳಿಯುವುದು ಸಾಧ್ಯವಿಲ್ಲ. ಭಗವಂತನು ಸಹ ಆಕಾರದಿಂದ ಇಲ್ಲವಾದನು, ಆದರೆ ನಾಮರೂಪದಿಂದ ಜಗತ್ತಿನಲ್ಲಿ ಉಳಿದಿರುವನು. ಆದ್ದರಿಂದ ಇನ್ನು ಮುಂದೆ ಹೇಳುವವರು ಸಿಗಲಿ ಅಥವಾ ಬಿಡಲಿ, ನೀವು ನಾಮವನ್ನು ತೆಗೆದುಕೊಳ್ಳದೆ ಇರಬೇಡಿರಿ. ಯಾರು ಭಗವಂತನ ನಾಮವನ್ನು ತೆಗೆದುಕೊಳ್ಳುವರೋ ಅವರಿಗೆ ರಾಮನು ಕಲ್ಯಾಣ ಮಾಡುವನು. ಈ ನನ್ನ ಮಾತನ್ನು ನಂಬಿರಿ. ಪ್ರಪಂಚವನ್ನು ಹೇಗೆ ಲಕ್ಷ್ಯ ಕೊಟ್ಟು ಮಾಡುವಿರೋ ಹಾಗೆಯೇ ರಾಮನಾಮದಲ್ಲಿಯೂ ಲಕ್ಷ್ಯ ಇಡಿರಿ. ತುಕಾರಾಮಬುವ ವಲ್ಹಣಕರ ಎಂಬ ಮಠಪತಿ ಮಹಾರಾಜರ ದರ್ಶನಕ್ಕೆ ಬಂದನು. ಭಗವಂತನ ನಾಮಕ್ಕಿಂತ ಅವನ ರೂಪವೇ ಶ್ರೇಷ್ಠ ಎಂದು ಅವನ ಅಭಿಪ್ರಾಯವಿದ್ದಿತು. ಅವನು ಪ್ರಸಿದ್ಧ ಪಂಡಿತನೂ ಕೀರ್ತನ ಪ್ರವಚನಕಾರನೂ ಆಗಿದ್ದನು. ಮಹಾರಾಜರು ಅವನನ್ನು ಕೂರಿಸಿಕೊಂಡು ಹೇಳಿದರು, ಕುಂಬಾರನು ಒಂದೇ ಮಣ್ಣಿನಿಂದ ಅನೇಕ ಗಡಿಗೆ ಮಡಿಕೆಗಳನ್ನು ಮಾಡುತ್ತಾನೆ. ಆದರೆ ಪ್ರತಿಯೊಂದು ಪಾತ್ರೆಗೆ ಬೇರೆ ಬೇರೆ ಹೆಸರು ಇರುತ್ತದೆ. ರೂಪದ ಗುರುತು ನಾಮದಿಂದ ಹತ್ತುತ್ತದೆ. ಪ್ರತ್ಯಕ್ಷ ಆಕಾರ ಧರಿಸಿದ ಅನೇಕ ರೂಪಗಳು ಇಲ್ಲದಂತಾದರೂ ಅವುಗಳ ನಾಮ ಸ್ಥಿರವಾಗಿ ಉಳಿಯುತ್ತದೆ. ಅಂದರೆ ನಾಮವು ದೇಶ ಕಾಲಗಳ ಆಚೆಗೆ ಇರುವುದು. ಜಗತ್ತಿನಲ್ಲಿ ಪರಮಾತ್ಮನೇ ಎಲ್ಲ ಕಡೆಯಲ್ಲಿ ತುಂಬಿರುವುದರಿಂದ ಯಾವತ್ತೂ ವಸ್ತುಗಳ ಮೂಲ ದ್ರವ್ಯವು ಒಂದೇ ಆಗಿದೆ. ಅನೇಕ ರೂಪಗಳು ಬಂದರೂ ಮತ್ತು ಹೋದರೂ ಆ ಮೂಲ ದ್ರವ್ಯವು ಸ್ಥಿರವಾಗಿ ಉಳಿಯುತ್ತದೆ.
ರೂಪವು ಜಡವಿದ್ದು ಅದರ ಜ್ಞಾನವು ಸೂಕ್ಷ್ಮವಾಗಿದೆ. ನಮ್ಮ ಎಲ್ಲ ವಿಚಾರಗಳು ಶಬ್ದಗಳಿಂದ ನಡೆಯುತ್ತವೆ. ಶಬ್ದದಲ್ಲಿ ಜ್ಞಾನವು ತುಂಬಿದೆ. ಭಗವಂತನ ನಾಮವು ಶಬ್ದವೇ ಆಗಿದೆ. ಭಗವಂತನ ರೂಪದ ಸರ್ವಜ್ಞಾನವು ಅವನ ನಾಮದಲ್ಲಿ ತುಂಬಿದೆ. ಒಂದು ನಾಮವನ್ನು ತೆಗೆದುಕೊಂಡರೆ ಅದರಲ್ಲಿ ಭಗವಂತನ ಸಂಪೂರ್ಣ ವರ್ಣನವು ಬರುತ್ತದೆ. ಉದಾಹರಣೆಗೆ ರಾಮದಾಸ ಸ್ವಾಮಿ ಅಂದ ಕೂಡಲೇ ಸಮರ್ಥರು ಬಣ್ಣದಿಂದ ಕೆಂಪು ಇದ್ದರು, ಅವರು ಗಟ್ಟಿಮುಟ್ಟು ಇದ್ದರು, ಅವರು ಶಿವಾಜಿಯ ಗುರುಗಳಾಗಿದ್ದರು, ಅವರು ಭಿಕ್ಷೆ ಬೇಡುತ್ತಿದ್ದರು, ದಾಸಬೋಧವನ್ನು ಬರೆದರು, ಕಲ್ಯಾಣನು ಅವರ ಶಿಷ್ಯನಾಗಿದ್ದನು, ಅವರು ಸಜ್ಜನಗಡದಲ್ಲಿ ಇರುತ್ತಿದ್ದರು. ಇವೇ ಮೊದಲಾದ ಮಾತುಗಳು ಸ್ಮರಣೆಗೆ ಬರುತ್ತವೆ. ಆದ್ದರಿಂದ ನಾಮದ ಹಿಂದೆ ರೂಪವು ತನ್ನಷ್ಟಕ್ಕೆ ತಾನೇ ಬರುವುದು. ಅದಕ್ಕಾಗಿ ನಾಮವು ಶ್ರೇಷ್ಠವು. ಭಗವಂತನು ಅತ್ಯಂತ ಸೂಕ್ಷ್ಮನಿದ್ದಾನೆ. ಅವನು ಕೇವಲ ಜಡವಲ್ಲ. ಜಡ ವಸ್ತುವಿನಲ್ಲಿ ನಾಮ ಮತ್ತು ರೂಪಗಳು ಬೇರೆ ಬೇರೆ ಇರುತ್ತವೆ. ರೂಪವು ಭಗವಂತನ ಜಡ ಗುರುತು, ಆದರೆ ನಾಮವು ಆತನ ಸೂಕ್ಷ್ಮವು. ನಾಮವನ್ನು ತೆಗೆದುಕೊಂಡ ಕೂಡಲೇ ಅವನ ಲೀಲೆಯ ನೆನಪು ಆಗುತ್ತದೆ. ನಾಮದಲ್ಲಿ ಭಗವಂತನ ಎಲ್ಲ ಲೀಲೆಗಳು ಅಡಕವಾಗಿರುತ್ತವೆ. ಭಗವಂತನ ರೂಪವನ್ನು ಪ್ರತ್ಯಕ್ಷ ನೋಡುತ್ತಿದ್ದರೆ ಅವನ ಧ್ಯಾನವನ್ನು ಮಾಡಲಿಕ್ಕೆ ಬರಲಾರದು. ಆದರೆ ಅವನನ್ನು ನೋಡುವಾಗ ಅವನ ನಾಮವನ್ನು ಮಾತ್ರ ತೆಗೆದುಕೊಳ್ಳಲು ಬರುವುದು. ನಾಮವು ರೂಪಕ್ಕಿಂತ ಹೆಚ್ಚು ವ್ಯಾಪಕವಾಗಿದೆ. ಭಗವಂತನ ಅನೇಕ ರೂಪಗಳು ವ್ಯಾಪಿಸಿರುವ ಗುಣಗಳು ನಾಮದಿಂದಲೇ ಗುರುತಿಸಲ್ಪಡುತ್ತವೆ. ನಾಮ ತೆಗೆದುಕೊಳ್ಳುತ್ತಾ ಹೋದರೆ ಎಲ್ಲ ಸಂಶಯಗಳು ತಮ್ಮಷ್ಟಕ್ಕೆ ತಾವೇ ಹೋಗಿಬಿಡುತ್ತವೆ. ನಾಮವು ಅನೇಕಗಳಲ್ಲಿ ಏಕತ್ವದಿಂದ ಇರುತ್ತದೆ. ರೂಪಗಳು ಅನೇಕವಿದ್ದರೂ ನಾಮವು ಒಂದೇ ಇರುತ್ತದೆ. ನಾಮವು ದೃಶ್ಯದ ಆಚೆಗೆ ಮತ್ತು ಸೂಕ್ಷ್ಮವಿರುವುದರಿಂದ ಅದಕ್ಕೆ ಉತ್ಪತ್ತಿ ಬೆಳೆಯುವುದು. ವಿನಾಶ, ದೇಶಕಾಲ ನಿಮಿತ್ತಗಳ ಮರ್ಯಾದೆಯು ಮೊದಲಾದ ವಿಕಾರಗಳೂ ಇರುವುದಿಲ್ಲ. ಆದ್ದರಿಂದ ನಾಮವು ಮೊದಲೇ ಇತ್ತು, ಈಗ ಇರುತ್ತದೆ, ಮುಂದೆಯೂ ಹಾಗೆಯೇ ಉಳಿಯುತ್ತದೆ. ನಾಮವು ಸತ್ಸ್ವರೂಪವಿದೆ. ನಾಮವೆಂದರೆ ಈಶ್ವರ. ನಾಮದಿಂದ ಅನೇಕ ರೂಪಗಳು ಹುಟ್ಟುತ್ತವೆ ಮತ್ತು ಕಡೆಗೆ ಅದರಲ್ಲಿಯೇ ಲೀನವಾಗುತ್ತದೆ. ನಾಮವು ಆನಂದ ರೂಪವಿದೆ, ಚಿನ್ಮಯವಿದೆ, ಪರಮಾತ್ಮ ಸ್ವರೂಪವಾಗಿದೆ. ನಾಮವು ಅಂತರಂಗವನ್ನು ಬದಲಿಸುತ್ತದೆ. ನಾಮದಿಂದ ಭಗವಂತನ ಸ್ಮರಣವಾಗುತ್ತದೆ. ನಾಮವು ನೇರವಾಗಿ ಭಗವಂತನ ಕಡೆಗೆ ಒಯ್ದು ಮುಟ್ಟಿಸುತ್ತದೆ. ದೇಹ ಬುದ್ಧಿ ಇದ್ದಲ್ಲಿ ವಾಸನೆಗಳು ಉತ್ಪನ್ನವಾಗುತ್ತವೆ. ನಾಮ ತೆಗೆದುಕೊಳ್ಳ ಹತ್ತಲು ಮನಸ್ಸು ಹೊರಗೆ ಓಡುವುದು ಕಡಿಮೆಯಾಗುವುದು. ವಾಸನೆಗಳ ಜೋರು ಕಡಿಮೆಯಾಗುತ್ತದೆ. ಅವು ಕ್ರಮೇಣ ಕ್ಷೀಣವಾಗುತ್ತವೆ. ಕೆಲವು ದಿವಸಗಳ ಮೇಲೆ ಅವು ಸತ್ತು ಹೋಗುತ್ತವೆ. ನಾಮವು ವಾಸನೆಗಳಿಗೆ ಅಸ್ತ್ರಗಳಂತೆ ಪರಿಣಮಿಸುವುದು. ಪ್ರಾರಬ್ಧ ಗತಿಯು ಕೇವಲ ದೇಹದ ಮಟ್ಟಿಗೆ ಇರುತ್ತದೆ. ಅವನ ದೇಹ ಬುದ್ಧಿಯು ಕಡಿಮೆಯಾಯಿತೆಂದರೆ ಅವನಿಗೆ ಸುಖ ದುಃಖಗಳ ದ್ವಂದ್ವವು ಅಂಟುವುದಿಲ್ಲ.
ನಾಮದಿಂದ ದೇಹಬುದ್ಧಿ ಕಡಿಮೆಯಾಗುತ್ತದೆ. ಆದ್ದರಿಂದ ಪ್ರಾರಬ್ಧ ಭೋಗಗಳಿಂದ ಬೇಸರಿಸದೆ ಭಗವಂತನು ಯಾವ ಸ್ಥಿತಿಯಲ್ಲಿ ಇಟ್ಟಿರುವನೋ ಅದರಲ್ಲಿಯೇ ಸಮಾಧಾನವನ್ನು ಹಚ್ಚಿಕೊಳ್ಳಬೇಕು. ನಾಮವನ್ನು ಮರೆಯಬಾರದು. ನಾಮದಲ್ಲಿ ಪ್ರೇಮವಿದ್ದವರೇ ನಿಜವಾದ ಸಂತರೆಂದು ಗುರುತಿಸಿರಿ. ಬುವಾ ಮಹಾರಾಜರ ಪಾದಗಳಿಗೆ ಎರಗಿ ನಾಮೋಪದೇಶ ಹೊಂದಿ ಧನ್ಯನಾದನು. ಮಹಾರಾಜರು ನಿತ್ಯದಲ್ಲಿಯೂ ತಪ್ಪದೆ ಸಾಯಂಕಾಲ ವಿಠೋಬನ ದರ್ಶನಕ್ಕೆ ತಮ್ಮೆಲ್ಲರ ಶಿಷ್ಯ ಪರಿವಾರ ಸಹಿತ ಹೋಗುತ್ತಿದ್ದರು. ಅದರಂತೆ ಒಂದು ದಿನ ಶ್ರೀ ವಿಠ್ಠಲ ದರ್ಶನಕ್ಕೆ ಹೊರಟಿರಲು ಮಾರ್ಗದ ಮಧ್ಯದಲ್ಲಿ ಅಕಸ್ಮಾತ್ ಬ್ರಹ್ಮಾನಂದ ಎಂದು ಕರೆದರು. ಕೂಡಲೇ ಗುರುಗಳು ಅವರ ಸಮೀಪಕ್ಕೆ ಬಂದರು. ಆಗ ಅವರನ್ನು ಕರೆದುಕೊಂಡು ರಸ್ತೆಯ ಬಲಭಾಗದಲ್ಲಿದ್ದ ಒಂದು ಮನೆಯನ್ನು ಪ್ರವೇಶಿಸಿ ಅಲ್ಲಿದ್ದ ಒಂದು ಸಣ್ಣ ಕೋಣೆಯಲ್ಲಿ ಹೋಗಿ ಬಾಗಿಲು ಹಾಕಿಕೊಂಡು ಒಂದೂವರೆ ತಾಸಿನವರೆಗೆ ಕುಳಿತರು. ಆಗ ಮಹಾರಾಜರು ತಮ್ಮ ಆಯುಷ್ಯದಲ್ಲಿ ತಾವು ಏನೇನು ಮಾಡಿದೆವು ಎಂಬುದನ್ನು ಬ್ರಹ್ಮಾನಂದರಿಗೆ ಹೇಳಿ ತಾವು ಇನ್ನು ಮುಂದೆ ತೀವ್ರವೇ ಶಾಂತರಾಗುವುದನ್ನು ಸೂಚಿಸಿದರು. ಬ್ರಹ್ಮಾನಂದರು ತಲೆಯನ್ನು ಕೆಳಗೆ ಮಾಡಿ ಕೈ ಜೋಡಿಸಿ ಲಕ್ಷ್ಯಗೊಟ್ಟು ಎಲ್ಲವನ್ನೂ ಕೇಳುತ್ತಲಿದ್ದರು. ಆದರೆ ತಾವು ಸ್ವಲ್ಪ ದಿವಸಗಳಲ್ಲಿ ಇಹಲೋಕವನ್ನು ಬಿಡುವವರು ಎಂಬುದನ್ನು ಮಹಾರಾಜರು ಹೇಳಿದ ಮೇಲೆ ಅವರ ಕಣ್ಣುಗಳಿಂದ ನೀರು ಹರಿಯುತ್ತಿದ್ದವು. ಅವರು ತೀರಾ ಖಿನ್ನರಾದರು. ಮಹಾರಾಜರ ಮಾತು ಮುಗಿದ ಮೇಲೆ ಬ್ರಹ್ಮಾನಂದರು ಅವರ ಪಾದಗಳ ಮೇಲೆ ಮಸ್ತಕವನ್ನಿಟ್ಟರು. ಆಗ ಬಾ ಮಗು, ಹೀಗೆ ಬಹುಪ್ರೇಮದಿಂದ ಅನ್ನುತ್ತಾ ಅವರ ಬೆನ್ನ ಮೇಲೆ ಕೈ ಆಡಿಸಿದರು. ಬ್ರಹ್ಮಾನಂದರು ಅವರನ್ನು ಕಣ್ಣು ಪಿಳಕಿಸದೇ ನಿರೀಕ್ಷಿಸಿದರು. ಹೊರಗೆ ಜನರೆಲ್ಲ ಮಹಾರಾಜರ ಹಾಗೂ ಬ್ರಹ್ಮಾನಂದರ ದಾರಿ ಕಾಯುತ್ತಾ ಕುಳಿತಿದ್ದರು. ಮುಂದೆ ಎಲ್ಲರೂ ವಿಠೋಬನ ದರ್ಶನ ತೆಗೆದುಕೊಂಡು ಬಂದರು. ಬ್ರಹ್ಮಾನಂದರಿಗೆ ಮನಸ್ಸಿಗೆ ಸಮಾಧಾನವಾಗದ್ದರಿಂದ ಅಂದಿನ ಇರುಳನ್ನು ಏಕಾಕಿಯಾಗಿ ಚಂದ್ರಭಾಗೆಯ ದಂಡೆಯ ಮೇಲೆ ಹೋಗಿ ಕಳೆದರು. ಮಹಾರಾಜರು ಒಬ್ಬೊಬ್ಬರನ್ನೇ ಊರಿಗೆ ಕಳಿಸಿಕೊಟ್ಟರು. ಇನ್ನೂರು ಜನರಲ್ಲಿ ಐವತ್ತು ಜನರು ಉಳಿದರು ಮತ್ತು ಅವರು ಸೆಪ್ಟೆಂಬರದಲ್ಲಿ ಗೋಂದಾವಲಿಗೆ ಮರಳಿದರು. ಮುಂದೆ ನಾಲ್ಕೆಂಟು ದಿನಗಳಲ್ಲಿ ಊರವಲಿಯ ದಾಮೋದರಬುವ ಮಹಾರಾಜರನ್ನು ಕರೆದುಕೊಂಡು ಹೋದರು. ಅಲ್ಲಿ ಅವರು ದೊಡ್ಡ ರಾಮ ಮಂದಿರವನ್ನು ಕಟ್ಟಿಸಿದನು. ಅಲ್ಲಿಯ ಜನರು ಊರ ಅಗಸಿಯಿಂದ ಮಂದಿರದವರೆಗೆ ಸಾರಿಸಿ ರಂಗೋಲಿ ಹಾಕಿದ್ದರು. ಕುರವಲಿಯಲ್ಲಿ ಮಹಾರಾಜರ ಮೆರವಣಿಗೆ ಹೊರಟಿತು. ಮೆರವಣಿಗೆಯಲ್ಲಿ ಭಜನೆ ನಡೆದಿತ್ತು. ಮುತ್ತೈದೆಯರು ಮಹಾರಾಜರಿಗೆ ಆರತಿ ಮಾಡುತ್ತಿದ್ದರು. ಲೆಕ್ಕವಿಲ್ಲದಷ್ಟು ತೆಂಗಿನಕಾಯಿ ಅವರ ಮೇಲೆ ನಿವಾಳಿಸಿ ಚೆಲ್ಲಿದರು. ಮಹಾರಾಜರು ಕುರವಲಿಯಲ್ಲಿ ನಾಲ್ಕು ದಿವಸ ಇದ್ದರು. ಅನ್ನದಾನಗಳಿಗೆ ಪರಿಮಿತಿ ಇದ್ದಿಲ್ಲ. ಮಹಾರಾಜರು ಬುವಾ ಅವರಿಗೆ ನಾಮದ ಪ್ರಸಾರ ಮಾಡಬೇಕೆಂದು ಅಪ್ಪಣೆ ಮಾಡಿದರು. ತಿರುಗಿ ಹೋಗುವಾಗೆ ಗೋಂದಾವಲಿಯಿಂದ ಬಂದ ಎಷ್ಟೋ ಜನರನ್ನು ಅವರವರ ಊರುಗಳಿಗೆ ಕಳಿಸಿದರು. ಕೇವಲ ನಾಲ್ಕೈದು ಜನರೊಂದಿಗೆ ಮಹಾರಾಜರು ಗೋಂದಾವಲಿಗೆ ಬಂದರು. ಇತ್ತೀಚೆಗೆ ನಾಲ್ಕಾರು ವರ್ಷಗಳಲ್ಲಿ ಗೋಂದಾವಲಿಯಲ್ಲಿ ವಾಸ ಮಾಡಿಕೊಂಡಿರುವ ಜನರ ಸಂಖ್ಯೆಯು ಬಹಳ ಬೆಳೆದಿತ್ತು.
ಸುಮಾರು ನಾಲ್ಕೈದು ನೂರು ಜನರು ಇದ್ದರು. ಮಹಾರಾಜರು ಒಂದೆರಡು ತಿಂಗಳಲ್ಲಿ ಚಾಣಾಕ್ಷತನದಿಂದ ಯಾರಿಗೂ ಲಕ್ಷ್ಯದಲ್ಲಿ ಬಾರದಂತೆ ಗೋಂದಾವಲಿಯಲ್ಲಿಯ ಎಲ್ಲ ಜನರನ್ನು ಕಳಿಸಿಕೊಟ್ಟರು. ಕಾಯಂ ಇರುವ ಮತ್ತು ಸಮೀಪ ಇರುವ ಜನರು ಮಾತ್ರ ಉಳಿದರು. ಮಹಾರಾಜರು ಹತ್ತಿರ ಇದ್ದ ಜನರಿಗೆ ಹೇಳಿದರು, ಮುಂದಿನ ಐವತ್ತು ವರ್ಷಗಳು ಜಗತ್ತಿಗೆ ಬಹಳಷ್ಟು ತಾಪದಾಯಕ ಕಾಲವಿದೆ. ಜಗತ್ತಿನಲ್ಲಿ ಇನ್ನು ಮುಂದೆ ಆಗುವ ಯುದ್ಧಗಳಲ್ಲಿ ಮನುಷ್ಯರ ಹಾಗೂ ಸಂಪತ್ತಿನ ನಾಶದ ಕಲ್ಪನೆಯನ್ನು ಮಾಡಲು ಸಾಧ್ಯವಿಲ್ಲ. ಕೌರವ ಪಾಂಡವರ ಅಸ್ತ್ರಗಳು ಭಯಂಕರ ಇದ್ದವೆಂದು ನಾವು ಕೇಳುತ್ತೇವೆ. ಅದರಂಥ ಅಸ್ತ್ರಗಳು ಹೊರಟು ಜಗತ್ತನ್ನು ಸುಟ್ಟು ಬಿಡುತ್ತವೆ. ಎಲ್ಲ ಜನರು ಅತ್ಯಂತ ಸ್ವಾರ್ಥಿಗಳಾಗುತ್ತಾರೆ ಮತ್ತು ದೇಹದ ಭೋಗಗಳನ್ನು ಭೋಗಿಸಿ ಒಂದು ದಿವಸ ಸತ್ತು ಹೋಗುವುದರಲ್ಲಿಯೇ ಜಾಣತನವಿರುವುದೆಂದು ಜನರು ತಿಳಿಯುತ್ತಾರೆ. ಎರಡು ತಲೆಮಾರುಗಳಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವು ಲಭಿಸುವುದು. ಆದರೆ ದೇವಧರ್ಮಗಳ ಮೇಲೆ ದೊಡ್ಡ ಗಂಡಾಂತರ ಉಂಟಾಗುವುದು. ಧನವೇ ಜೀವನದ ಸರ್ವಸ್ವವಾಗುವುದು. ಸ್ವಾರ್ಥವು ಬೆಳೆಯುವುದು. ಅನೀತಿಯು ಹೆಚ್ಚಾಗುವುದು. ಎಲ್ಲರಿಗೂ ಭಗವಂತನ ವಿಸ್ಮರಣೆ ಆಗುವುದು. ರೋಗ ರುಜಿನಗಳು ಬೆಳೆಯುವುವು. ಪುಢಾರಿಗಳು ತಾವೇ ಭ್ರಷ್ಟರಾಗುವರು. ಮುಂದೆ ಬರುವ ಕಾಲವು ಬಹಳ ಕಠಿಣವಾಗುವುದು. ಥಂಡಿಯು ಬಿದ್ದಾಗ ಅಂಗಿಯನ್ನು ಹಾಕಿಕೊಳ್ಳುತ್ತೇವೆ, ಆದರೆ ಥಂಡಿಯನ್ನು ಹೊಡೆದೋಡಿಸುವ ಪ್ರಯತ್ನ ಮಾಡುವುದಿಲ್ಲ. ಅದರಂತೆ ದುರ್ಮಾರ್ಗದಲ್ಲಿ ಹರಿಯುತ್ತಿರುವ ಜಗತ್ತನ್ನು ಸುಧಾರಿಸುವ ಗೋಜಿಗೆ ಹೋಗದೆ ಭಗವಂತನ ನಾಮವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಬೇಕು. ಪ್ರವಾಹದ ಜೋರು ಇದ್ದುದರಿಂದ ನಾವು ಸ್ವಲ್ಪ ಹೊತ್ತು ಪ್ರವಾಹದ ಸಂಗಡ ಹೋಗಬಹುದು. ಆದರೆ ನಾಮದ ಆಧಾರವಿದ್ದುದರಿಂದ ನಮ್ಮ ತಲೆಯು ಪ್ರವಾಹದ ಮೇಲೆ ಇದ್ದು ನಾವು ಎಂದಿಗೂ ನೀರಿನಲ್ಲಿ ಮುಳುಗಬಾರದೆಂಬುದನ್ನು ನಿಶ್ಚಯವಾಗಿ ನಂಬಿರಿ. ಇಷ್ಟು ಹೇಳಿ ಮಹಾರಾಜರು ಸುಮ್ಮನಾದರು. ಕೇಳುವ ಜನರಲ್ಲಿ ಅಮ್ಮ ಇದ್ದಳು. ಅವಳು ಕೇಳಿದಳು, ಮಹಾರಾಜ, ಮುಂದೆ ಬರುವ ಕಾಲವು ಇಷ್ಟು ಕೆಟ್ಟ ಇದ್ದುದಾದರೆ ನೀವು ತೀವ್ರವೇ ಹೋಗುವ ಭಾಷೆಯನ್ನು ಯಾಕೆ ಮಾತಾಡುವಿರಿ? ಈ ಪ್ರಶ್ನೆಯನ್ನು ಕೇಳಿ ಮಹಾರಾಜರು ನಸುನಕ್ಕು ನುಡಿದರು. ತಾಯಿ, ನೀನು ಕೇಳಿದ ಪ್ರಶ್ನೆ ಬಹಳ ಮಾರ್ಮಿಕವಿದೆ. ಬೇಕಾದಂಥ ದೊಡ್ಡ ಸತ್ಪುರುಷರಿದ್ದರೂ ಅವರು ದೇಹಧಾರಣ ಮಾಡಿದ ಮೇಲೆ ಅವರು ಜಡದ ಮರ್ಯಾದೆಯಂತೆ ನಡೆಯಬೇಕಾಗುತ್ತದೆ. ಶ್ರೀಕೃಷ್ಣನು ಪ್ರತ್ಯಕ್ಷ ಪರಮಾತ್ಮನಾಗಿದ್ದರೂ ಅವನಿಗೆ ದುರ್ಯೋಧನನ ಬುದ್ಧಿಯನ್ನು ತಿದ್ದಲಿಕ್ಕೆ ಸಾಧ್ಯವಾಗಲಿಲ್ಲ. ಆದರೆ ದೇಹ ಬಿಟ್ಟ ಮೇಲೆ ಸೂಕ್ಷ್ಮ ಸಾಮ್ರಾಜ್ಯದಲ್ಲಿ ಅವನ ವಾಸ್ತವ್ಯವಿದ್ದುದರಿಂದ ಜಗತ್ತಿನ ಬುದ್ಧಿಯನ್ನು ಬದಲಿಸುವುದರಲ್ಲಿ ಅವನಿಗೆ ಹೆಚ್ಚು ಯಶ ಸಿಗುವುದು ಶಕ್ಯವಿದೆ. ಯಾವ ಕಾಲಕ್ಕೆ ಏನು ಮಾಡುವುದು ಅವಶ್ಯವಿದೆಯೋ ಅದನ್ನೇ ಅವನು ಮಾಡುತ್ತಿರುತ್ತಾನೆ.